Welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಹೀರೆಕಾಯಿ ಇತ್ತು ಫ್ರೆಂಡ್ಸ್. ಹೀರೆಕಾಯಲ್ಲಿ ಚಟ್ನಿ ಮಾಡೋಣ ಅಂತ ತೊಗೊಂಡಿದ್ದೀನಿ. ನೋಡಿ, ಆಲ್ರೆಡಿ ಹೀರೆಕಾಯಿನ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ತೊಗೊಂಡಿದ್ದೀನಿ. ಇದು ಎಣ್ಣೆಯಲ್ಲೆಲ್ಲ ಫ್ರೈ ಮಾಡ್ಕೋಬೇಕು. ಮತ್ತು ಇನ್ನೇನಪ್ಪ ಬೇಕು ಅಂದರೆ ಸ್ವಲ್ಪ ತೆಂಗಿನ ತುರಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಒಣಗಿದ ಮೆಣಸಿನ್ಕಾಯಿ. ಇಲ್ಲ ಬೇಡ ನೀವು ಅಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕೋಬೋದು, ಅದು ನಿಮಗೆ ಆಪ್ಷನಲ್ಲು. ನಾನು ಒಣಗಿದ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ, ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕಿ ಮಾಡ್ಕೋಬೋದು. ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ, ಮುದ್ದೆಗೆ, ಎಲ್ಲದಕ್ಕೂ, ಚಪಾತಿ, ದೋಸೆಗೆ ಎಲ್ಲಕ್ಕೂ ಚೆನ್ನಾಗಿರುತ್ತೆ. ಅದು ನಿಮ್ಗೆ ಯಾವುದಕ್ಕೆ ಇಷ್ಟ ಆಗುತ್ತೆ ಅದಕ್ಕೆ ರೆಡಿ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಇವಾಗ ದಿನ ಉಪ್ಸಾರು ಮಾಡ್ತೀವಿ, ಇಲ್ಲ ಸಾಂಬಾರು ಮಾಡ್ತೀವಿ, ಇಲ್ಲ ಗೊಜ್ಜು ಮಾಡ್ತೀವಿ, ಅದು ಈ ಥರ ಒಂಥರ ಚಟ್ನಿ ಮಾಡಿ ನೋಡಿ ಒಂದ್ಸಲ. ಇದು ಒಂಥರ ಡಿಫ್ರೆಂಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಬನ್ನಿ. ಇವಾಗ ಇದು ಹೇಗೆ ಮಾಡೋದು ನೋಡಿ ಫ್ರೆಂಡ್ಸ್. ಇವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೊಂದೇ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಫ್ರೈ ಮಾಡೋಕ್ಕಷ್ಟೇ, ಜಾಸ್ತಿ ಏನು ಬೇಕಾದ್ರೆ ಒಂದು 2-3 ಸ್ಪೂನ್ ಆದರೆ ಸಾಕು. ಒಂದೊಂದೇ ಒಂದೊಂದೇ ಫ್ರೈ ಮಾಡ್ಕೊಳ್ಳೋಣ. ಒಟ್ಟಿಗೆ ಹಾಕಿದ್ರೆ ಎಲ್ಲ ಒಂಥರ ಮಿಕ್ಸ್ ಆಗ್ಬಿಡುತ್ತೆ. ಒಂದೊಂದು ಫ್ರೈ ಮಾಡ್ಕೊಂಡು ಎತ್ಕೊಂಡು ಫಸ್ಟ್ಗೆ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಒಂದೇ ಒಂದು ಹಾಕೊಂಡಿದ್ದೀನಿ, ಆಮೇಲೆ ಬೆಳ್ಳುಳ್ಳಿ ಒಂದು. ಇವಾಗ ಇದನ್ನ ಫ್ರೈ ಮಾಡ್ಕೊಬಿಡೋಣ ಫಸ್ಟು. ಇದ್ರ ಜೊತೆಗೆ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಎಣ್ಣೆ ಚೆನ್ನಾಗಿ ಫ್ರೈ ಆದ್ರೇನೆ ನಮ್ಗೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಅನ್ನಕ್ಕಾಗಲಿ, ಮುದ್ದೆಗಾಗಲಿ, ಚಪಾತಿಗಾಗಲಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಏನಿಲ್ಲ, ಇವೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ 5 ನಿಮಿಷದಲ್ಲಿ ಹುರಿದು ಬಿಟ್ಟು ರುಬ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋದು ಆಗೋಯ್ತು, ರೆಡಿ ಆಗುತ್ತೆ. ಆಮೇಲೆ ಬೇಗ ಆಗುತ್ತೆ. ಏನಿಲ್ಲ, ಈ ತರಕಾರಿನ ಹೀರೆಕಾಯಿನ ಗೀಳ್ಬಿಟ್ಟು ರೆಡಿ ಮಾಡ್ಕೊಂಡು ಇವಾಗ ಎಣ್ಣೆಲಿ ಫ್ರೈ ಮಾಡ್ಕೊಂಡು ರುಬ್ಬಿಟ್ಟು ಒಗ್ಗರಣೆ ಮಾಡೋದು ಅಷ್ಟೇನೆ, ಇನ್ನೇನು ತೊಂದರೆ ಇಲ್ಲ. ಆಮೇಲೆ ಇವಾಗ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗ್ಬೇಕಿದು ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಮೆಣಸಿನ್ಕಾಯಿ. ಇದಾದ್ಮೇಲೆ ಅವನು ಹುರಿಬೇಕು, ಆದ್ರೆ ಎಲ್ಲ ಒಂದೊಂದು ಸೀದೋಗುತ್ತಲ್ವಾ, ಅದಕ್ಕೋಸ್ಕರ ಒಂದೊಂದು ಒಂದೊಂದು ಸಲ ಹಾಕೋತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಫ್ರೈ ಆದ್ಮೇಲೆ ತೆಗೆದ್ಬಿಟ್ಟು ಮತ್ತೆ ಕಾಳುಗಳು ಹಾಕೋಬೇಕು. ಇದು ಕಡಲೆಬೇಳೆ ಮತ್ತು ತೊಗರಿಬೇಳೆ ಹಾಕೋಬೇಕು. ಇದಕ್ಕಿನ್ನೇನು ಮಸಾಲೆಗಳು ಇಲ್ಲ, ಮೆಣಸಿನ್ಕಾಯಿ ಅಷ್ಟೇನೆ ಖಾರಕ್ಕೆ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಇದು ಸ್ವಲ್ಪ ಖಾರ ಕಡಿಮೆನೇ ಇರುತ್ತೆ ಈ ಮೆಣಸಿನ್ಕಾಯಿ, ಅದಂಗಾಗಿ ನೀವು ಖಾರ ಎಷ್ಟು ತಿಂತೀರ ಆ ಖಾರ ನೋಡ್ಕೊಂಡು ಮೆಣಸಿನ್ಕಾಯಿ ಹಾಕೊಳ್ಳಿ. ಇಲ್ಲ ಹಸಿ ಮೆಣಸಿನ್ಕಾಯಿ ಹಾಕೋತೀವಿ ಅಂದ್ರೆ ಅದನ್ನು ಚೆನ್ನಾಗಿರುತ್ತೆ, ಇಲ್ಲ ಒಣಗಿದ ಮೆಣಸಿನ್ಕಾಯಿನೇ ಇರಲಿ ಅಂದ್ರೆ ಒಣಗಿದ ಮೆಣಸಿನ್ಕಾಯಿನ ಹಾಕೊಳ್ಳಿ, ತೊಂದರೆ ಏನಿಲ್ಲ, ಎರಡೂ ಚೆನ್ನಾಗಿರುತ್ತೆ.
ಇವಾಗ ಇದನ್ನ ಸೈಡ್ಗೆ ಹಾಕೊಂಡ್ಬಿಡೋಣ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಈ ಕೊತ್ತಂಬರಿ ಸೊಪ್ಪು ಸೈಡಲ್ಲಿ ಇಕ್ತೀನಿ, ಅದೇನು ಉರಿಯೋದೇನು ಬೇಡ, ಸ್ವಲ್ಪ ಇದೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ. ಇವಾಗ ಇದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಒಂದು 2-3 ಸ್ಪೂನ್ ಹಾಕೊಂಡಿದ್ದೀನಿ. ಒಂದೊಂದು 3-3 ಸ್ಪೂನ್ ಬರುತ್ತೆ. ನೀವು ಕ್ವಾಂಟಿಟಿ ಎಷ್ಟು ಮಾಡ್ತೀರಾ ಅಷ್ಟು ಹಾಕೊಳ್ಳಿ. ನಾನೊಂದು ಹೀರೆಕಾಯಿಗೆ ಇಷ್ಟು ಹಾಕೋತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಇವಾಗ ಇದನ್ನ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಆಲ್ರೆಡಿ ಇದರಲ್ಲೇ ಇರುತ್ತಲ್ಲ, ಎಣ್ಣೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಇದು ನಿಮಗೆ ಹುರಿಯೋದ್ರಿಂದನೇ ಇದು ಒಂಥರ ಚಟ್ನಿಗೆ ಸ್ಮೆಲ್ ಗಮ್ ಅಂತ ಚೆನ್ನಾಗಿರುತ್ತೆ. ಈ ಥರ ಹುರಿದಾಗ ಅದು ಎಣ್ಣೆ ಚೆನ್ನಾಗಿ ಫ್ರೈ ಆಗುತ್ತಲ್ವ, ಆಗ ಒಂಥರ ಟೇಸ್ಟ್ ಕೊಡುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೀರೆಕಾಯಿ ಚಟ್ನಿ ತುಂಬಾನೇ ಚೆನ್ನಾಗಿರುತ್ತೆ. ಮಾಮೂಲಿ ಪಲ್ಯ ಮಾಡ್ತಾ ಇರ್ತೀವಿ, ಗೊಜ್ಜು ಮಾಡ್ತಾ ಇರ್ತೀವಿ, ಈ ಥರ ಚಟ್ನಿನ ಒಂದ್ಸಲ ಟ್ರೈ ಮಾಡಿ. ಸೊ ಟ್ರೈ ಮಾಡಿದ್ರೆ ನಿಮ್ಗೆ ಆಗೇ ಗೊತ್ತಾಗುತ್ತೆ. ಅವಾಗಾದ್ರೆ ಇನ್ನೊಂದ್ಸಲ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಇಲ್ಲ ಅಂದ್ರೆ ಹೆಂಗ್ ಗೊತ್ತಾಗುತ್ತೆ, ಒಂದ್ಸಲ ಟ್ರೈ ಮಾಡಿದಾಗಲೇ ನಿಮ್ಗೆ ಅದು ಹೇಗಿರುತ್ತೆ ಅನ್ನೋದು ಒಂದು ಐಡಿಯಾ ಬರುತ್ತೆ. ಇದನ್ನ ಹಾಗೆ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇದು ರೆಡಿಯಾಗಿದೆ. ಇವಾಗ ಇದನ್ನು ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಆರ್ಬೇಕಿದೆಲ್ಲ. ಚೆನ್ನಾಗಿ ಹುರಿದಿದ್ದೀನಿ, ಬಿಸಿ ಆರ್ಬೇಕು. ಈಗ ಇದಕ್ಕೆ ಫಸ್ಟು ಹೀರೆಕಾಯಿ ಹಾಕೋತೀನಿ. ಟೊಮೊಟೊ ಒಂದು ಸ್ವಲ್ಪ ನೀರು ಬಿಟ್ಕೊಂಡ್ಬಿಡುತ್ತಲ್ವಾ, ಫಸ್ಟ್ ಹೀರೆಕಾಯಿ ಫ್ರೈ ಮಾಡ್ಕೊಂಬಿಡೋಣ. ಈಗ ಇದಕ್ಕೆ ಬೇಕಾದ್ರೆ ಒಂಚೂರು ಎಣ್ಣೆ ಹಾಕೊಳ್ಳಿ, ಯಾಕಂದ್ರೆ ಹೀರೆಕಾಯಿ ಅಲ್ವಾ, ಬರೀ ಹೀರೆಕಾಯಿ. ಸ್ವಲ್ಪ 2 ಸ್ಪೂನ್ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಇದು ಎಣ್ಣೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈಗ ಎಣ್ಣೆ ಚೆನ್ನಾಗಿ ಹುರ್ಕೋಬೇಕು, ಇಲ್ಲಾಂದ್ರೆ ಹಸಿ ವಾಸನೆ ಬಂದ್ಬಿಡುತ್ತೆ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದು ಫ್ರೈ ಮಾಡ್ಕೋಬೇಕು. ಆವಾಗಲೇ ಇದು ಚೆನ್ನಾಗಾಗೋದು ಚಟ್ನಿ. ಇದು ಹಸಿ ಎಣ್ಣೆ ಚೆನ್ನಾಗಿ ಫ್ರೈ ಆಗ್ಬೇಕು ಇದು. ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದನ್ನ ಒಂದು ಬೌಲ್ ಅದು ಮಾಮೂಲಿ ಇದಕ್ಕೆ ಹಾಕೋತೀನಿ. ಇವಾಗ ಆರ್ಬೇಕು, ಇದನ್ನು ಬಿಸಿ ಇರುತ್ತಲ್ವಾ, ಎಲ್ಲ ತಣ್ಣಗಾಗ್ಬೇಕು. ಮಿಕ್ಸಿ ಜಾರ್ಗೆ ಬಿಸಿದು ಹಾಕೋಕ್ಕಾಗಲ್ಲ. ಈಗ ಇದಕ್ಕೆ ಟೊಮೊಟೊ ಹಾಕೋತೀನಿ. ನೋಡಿ, ಟೊಮೊಟೊ ಆಗಲೇ ನೀರು ಬಿಟ್ಕೊಂಡಿರುತ್ತೆ, ಅದಕ್ಕೂ ಅಷ್ಟೇ ಒಂದು ಸ್ಪೂನು ಎಣ್ಣೆ ಹಾಕೊಂಡು ಫ್ರೈ ಮಾಡ್ತೀನಿ.
ಸ್ವಲ್ಪ ಇದು ನೀರಿನಂಶ ಇರೋದ್ರಿಂದ ಸ್ವಲ್ಪ ಇದಾಗುತ್ತೆ. ಇದರಲ್ಲೇ ನೀರಿನಂಶ ಸ್ವಲ್ಪ ಬೇಯಬೇಕಿದು. ನೋಡಿ ಫ್ರೆಂಡ್ಸ್, ಟೊಮೊಟೊನು ಹಂಗೇನೆ ಎಣ್ಣೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದ್ರ ಆಲ್ರೆಡಿ ನೀರಿನಂಶ ಇರೋದ್ರಿಂದ ಚೆನ್ನಾಗಿ ಮೆತ್ತಗಾಗ್ಬಿಟ್ಟಿದೆ ನೋಡಿ, ಆಲ್ರೆಡಿ ಮೆತ್ತಗಾಗ್ಬಿಟ್ಟಿದೆ. ಈಗ ಇದು ಆರಬೇಕಿದು, ಬಿಸಿ ಇದೆಯಲ್ಲ, ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ. ತುಂಬಾ ಈಸಿಯಾಗಿರುತ್ತೆ. ಸ್ವಲ್ಪ ಫ್ರೈ ಮಾಡಿದರೆ ತುಂಬ ಇದು ಆರಲಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಹುರಿದು ಬಿಟ್ಟು. ಇವಾಗ ಆರ್ಬೇಕು, ಬಿಸಿ ಇದೆ ಸ್ವಲ್ಪ. ಆರದ ಮೇಲೆ ರುಬ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ ಅಷ್ಟೇನಿದೆ. ಸ್ವಲ್ಪ ನೋಡಿ ಫ್ರೆಂಡ್ಸ್, ಈಗೆಲ್ಲ ಮಿಕ್ಸ್ ಆಗಿದೆ. ನಾನು ಅದಕ್ಕೆ ತೆಂಗಿನ ತುರಿನೂ ಹಾಕ್ಕೊಂಡಿದ್ದೀನಿ, ಎಲ್ಲ ಹುರಿದು ಬಿಟ್ಟಿಟ್ಕೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸಿಗೆ ಹಾಕೋಬೇಕು. ಮಿಕ್ಸಿಗೆ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ರೆಡಿ ಆಗುತ್ತೆ ಫ್ರೆಂಡ್ಸ್ ಹೀರೆಕಾಯಿ ಚಟ್ನಿ. ಇವಾಗ ಮಿಕ್ಸಿಗೆ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಉಪ್ಪು ಹಾಕೋತಾ ಇದ್ದೀನಿ, ಉಪ್ಪು ನೋಡಿ ಹಾಕೊಳ್ಳಿ. ಈಗ ಇದನ್ನು ರುಬ್ಬೋದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆಲ್ಲ ಮಸಾಲೆ ಅಂದರೆ ಮೆಣಸಿನ್ಕಾಯಿ, ಕಡಲೆಬೇಳೆ ಎಲ್ಲ ಹುರಿದಾಕಿದ್ದೀವಲ್ಲ, ಅದು ಹುರಿದಿರೋದೇ ಒಂದು ಸ್ಮೆಲ್ಲು ಗಮನ ಚೆನ್ನಾಗಿ ಕೊಡುತ್ತೆ, ಘಮ ಘಮ ಅಂತ ವಾಸನೆ. ಈ ಥರ ಇದೆ, ಈ ಥರ ಇದೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕೊಂಡು ರುಬ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇವಾಗ ಇದು ಒಂದು ಒಗ್ಗರಣೆ ಹಾಕೋಬೇಕು. ಒಂಚೂರು ಎಣ್ಣೆ ರೆಡಿ ಆಗುತ್ತೆ. ಬನ್ನಿ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಬೇಕು ಅಂದರೆ ನೀವು ಮೇಲ್ಗಡೆ ಮೆಣಸಿನ್ಕಾಯಿನೂ ಹಾಕೋಬೋದು, ಇಲ್ಲ ಕೊತ್ತಂಬರಿ ಸೊಪ್ಪು ಆ ಥರ ಹಾಕೋಬೋದು. ನನಗೇನು ಇಲ್ಲ, ಕೊತ್ತಂಬರಿ ಸೊಪ್ಪು ಖಾಲಿಯಾಗಿದೆ, ಹೇಳ್ದಂಗೆ ಸ್ವಲ್ಪ ಇತ್ತು, ರುಬ್ಬಕ್ಕೆ ಹಾಕಿದ್ದೀನಿ. ನೀವು ಬೇಕು ಅಂದರೆ ಮೇಲೆ ಹಾಕೋಬೋದು, ತೊಂದರೆ ಏನಿಲ್ಲ. ಇಲ್ಲಾಂದರೆ ನಾನು ಬರೀ ಒಗ್ಗರಣೆ ಮಾಡಿ ಅದು ಮಿಕ್ಸ್ ಮಾಡ್ತೀನಿ ಅಷ್ಟೇ. ಅದೇ ಡಿಸೈನಾಗಿ ಮೇಲೆ ಹಾಕೋಬೇಕು ಅಂದರೆ ಬೇಕು ಅಂದರೆ ಹಾಕೊಳ್ಳಿ, ತೊಂದರೆ ಇಲ್ಲ. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಕೆಲವರು ಮೇಲೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಮಾಡ್ತಾರೆ, ಅದನ್ನು ಬೇಕಾದರೆ ಮಾಡ್ಕೋಬೋದು, ತೊಂದರೆ ಇಲ್ಲ. ಇವಾಗ ಇದಕ್ಕೇನೆ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇನೆ. ಬೇಕು ಅಂದರೆ ಇದಕ್ಕೆ ನೀವು ಒಂಚೂರು ಕಡಲೆಬೇಳೆನೂ ಹಾಕೋಬೋದು, ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ನೋಡಿ ನೋಡಿ, ಸ್ವಲ್ಪ ಸ್ವಲ್ಪ ಕಡಲೆಬೇಳೆ ಹಾಕಿದ್ರೆ ಒಂಥರ ಬಾಯಿ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ. ರುಬ್ಬಕ್ಕೆ ಹಾಕಿದ್ದೀವಿ, ಇದು ಸುಮ್ಮನೆ ಟೇಸ್ಟ್ಗೆ ಒಂಚೂರು ಬೇಕು ಅಂದರೆ ಹಾಕೊಳ್ಳಿ, ತೊಂದರೆ ಏನಿಲ್ಲ. ಇವಾಗ ಇದಕ್ಕೆ ಇದು ರುಬ್ಬಿರೋದನ್ನ ಹಾಕೋತಾ ಇದ್ದೀನಿ. ಆಲ್ರೆಡಿ ಎಲ್ಲ ಫ್ರೈ ಮಾಡಿದ್ದೀವಲ್ಲ, ಇಷ್ಟೇ ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅಲ್ಲಿ ನಮಗೆ ರೆಡಿ ಆಯಿತು ಹೀರೆಕಾಯಿ ಚಟ್ನಿ. ನೋಡಿ ಈ ರೀತಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಬೇಕಂದರೆ ಡೆಕೋರೇಷನ್ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೋಬೋದು. ಈ ಥರ ರೆಡಿ ಆಯಿತು ಫ್ರೆಂಡ್ಸ್ ಹೀರೆಕಾಯಿ ಚಟ್ನಿ.